ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನನ್ನ ಬ್ಲಾಗ್ ನೋಡಿ ಎಲ್ಲರೂ ಎಲ್ಲಿಗೆ ಹೋಗ್ತಿರ್ಬೋದು ಅಂತ ಥಿಂಕ್ ಮಾಡ್ತಿರ್ಬೋದಲ್ಲ, ವೆಯ್ಟ್ ಮಾಡಿ, ನಾನು ಸ್ವಲ್ಪ ಹೊತ್ತು ಹೇಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವಾಗ ಟೈಮ್ ಬಂದು 6:45 ಆಗಿದೆ. ಇವಾಗ ಎದ್ದಿದ್ದೀವಿ. ನೈಟು ಸ್ವಲ್ಪ ಸ್ವಲ್ಪ ನಿದ್ದೆ ಮಾಡಿದ್ದೀವಿ. ಸೊ ನೋಡ್ಬೇಕು ಈಗ ಮುಂದೆ ಹೇಗೆ ಏನು ಅಂತ. ಸೊ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಚಂದ ಇದೆ ವ್ಯೂ ಮಾತ್ರ, ಎಷ್ಟು ದೊಡ್ಡದು ಗೊತ್ತಾ ನದಿ. ಸೊ ಇವಾಗ ಎದ್ದು ಸುಮ್ಮನೆ ಅವಾಗಿಂದಲೂ ಸುಮ್ಮನೆ ಕೂತಿದ್ವಿ ನೇಚರ್ನ ಎಂಜಾಯ್ ಮಾಡ್ತಾ. ಇವಾಗ ಟೀ ಕುಡಿತಾ ಇದ್ದೀವಿ. ಚೆನ್ನಾಗಿದೆ ಟೀ. ಟೀ ಕುಡಿತಾ ಇದ್ದೀವಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದುಬಿಡ್ತು ಇಬ್ಬರು, ಎಲ್ರಿಗೂ, ನಾನು ಒಬ್ಳಿಗೆ ಅಂತಲ್ಲ ಎಲ್ರಿಗೂ ಹೊಟ್ಟೆ ಹಸ್ದುಬಿಟ್ಟು ಹೆಂಗೋ ಟೀ ಸಿಕ್ತು, ಕುಡಿತಾ ಇದ್ದೀವಿ. ಚೆನ್ನಾಗಿದೆ ಟೀನೂ ಕೂಡ. ಟೀ ಎಲ್ಲ ಕುಡ್ಕೊಂಡು ಬಿಸ್ಕೆಟ್ ಎಲ್ಲ ತಿನ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಹೊಟ್ಟೆ ತುಂಬಿತು, ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದುಬಿಟ್ಟು. ನನಗೆ ಬಿಗ್ ಬಾಸ್ ನೋಡೋಕ್ಕಾಗಿಲ್ಲ. ಸೊ ಈಗ ಬಿಗ್ ಬಾಸ್ ನೋಡ್ತಾ ಕೂತಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಪಾರಿವಾಳ ಕೂತಿದೆ ಅಂತ.
1 kg order ಬರುತ್ತವ.
ಈಗ ಅಂಡರ್ ಗ್ರೌಂಡಲ್ಲಿ ಹೋಗ್ತಾ ಇರೋದು. ಈಗ ಫುಲ್ಲು ಕತ್ಲೆ, ಅದೇ ಟೈಮಲ್ಲಿ ಬಿಗ್ ಬಾಸ್. ಸೊ ಅವಾಗಿಂದ ವೆಯ್ಟ್ ಮಾಡಿ ಮಾಡಿ ಹೊಟ್ಟೆ ಎಲ್ಲ ಹಸ್ಕೊಂಡು ಅದು ಇದು ತಿನ್ಕೊಂಡು ಫೈನಲಿಯಾಗಿ ನಾವೀಗ ಉಡುಪಿಗೆ ಬಂದು ತಲುಪಿದ್ದೀವಿ. ಬನ್ನಿ, ಹೇಗಿರುತ್ತೆ ಏನು ಎತ್ತ ಯಾವ ರೀತಿ ಎಲ್ಲ ಎಂಜಾಯ್ ಮಾಡ್ತೀವಿ. ಫುಲ್ಲು ಸುಸ್ತಾಗಿ ಹೊಟ್ಟೆಲ್ಲ ಹಸ್ಕೊಂಡು ಫೈನಲಿಯಾಗಿ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಇವಾಗ ಹೇಳ್ತೀನಿ. ಎಲ್ಲಿಗೆ ಹೋಗಿರ್ಬೋದು ಎಲ್ಲಿಗೆ ಹೋಗಿರ್ಬೋದು ಅಂತ ಫುಲ್ ಕನ್ಫ್ಯೂಸ್ ಆಗಿತ್ತಲ್ವ. ಸೊ ನಾವು ಬಂದಿರೋದು ಉಡುಪಿಗೆ. ಉಡುಪಿಗೆ ಬಂದು ಅಲ್ಲಿ ಕೃಷ್ಣನ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗಬೇಕು, ಹಾಗೆ ಮಲ್ಪೆ ಬೀಚ್ಗೆ ಹೋಗಬೇಕು. ಸೊ ಅಲ್ಲೆಲ್ಲ ಎಂಜಾಯ್ ಮಾಡೋಕ್ಕೆ ಅಂತ ನಾವು 4 ಜನ ಬಂದಿದ್ದೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಅತ್ತಿಗೆದು ಫಸ್ಟ್ ಟೈಮ್ ಟ್ರೈನಲ್ಲಿ ಜರ್ನಿ ಹೆಂಗಿತ್ತು?
ಸೂಪರ್ ಆಗಿತ್ತು, ಬಟ್ ನೈಟ್ ನಿದ್ದೆ ಇಲ್ಲ.
ಯಾರಿಗೂ ನಿದ್ದೆ ಇಲ್ಲ, ಅವಳೊಬ್ಳಿಗೆ ಅಂತಲ್ಲ ಯಾರಿಗೂ ನಿದ್ದೆ ಇಲ್ಲ. ಇಲ್ಲುಂಟು.
ಇಲ್ಲ.
ಬೆಳಗ್ಗೆಯಿಂದ ಮುಖ ತೊಳೆದಿಲ್ಲ ಗೈಸ್, ಅದಕ್ಕೆ ಕರ್ರ ಕಾಣ್ತಾ ಇದ್ವಿ ಇಬ್ಬರು.
ಹಲೋ, ನಾನು ಯಾರು ಅಂತ ನಿಮಗೆ ಗೊತ್ತಾಗಿರ್ಬೋದು. Halli hudugi ಅಭಿನಯ ಅವರತ್ತಿಗೆ. ನನ್ನ ನಾದ್ನಿಯವರು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ, ಕೂತಿದ್ದಾರೆ. ಅವ್ರ ಬದಲು ನಾನು ಲಾಗ್ ಮಾಡ್ತಿದ್ದೀನಿ.
ಚೆನ್ನಾಗಿ ಮಾಡ್ತಾ ಇದಾರೆ ಅಂತ ತಿಳಿಸಿ ಗಾಯ್ಸ್, ನನ್ಕಿಂತ ಚೆನ್ನಾಗಿ ಮಾಡ್ತಾ ಇದಾರೆ ಅಂತ.
ನನಗೆ ಮಾಡೋಕ್ಕೆ ಬರಲ್ಲ, ಬಟ್ ಟ್ರೈ ಮಾಡಿದ್ದೀನಿ ಅಷ್ಟೇ.
ಸೊ ಇವಾಗ ಆಟೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಉಡುಪಿಗೆ ಬಂದು ರೀಚ್ ಆಗಿದ್ದೀವಿ. ಇಲ್ಲಿಂದ ನೆಕ್ಸ್ಟು ಟೆಂಪಲ್ಗೆ ಇಲ್ಲಾಂದರೆ ಡೈರೆಕ್ಟ್ ಮಲ್ಪೆ ಬೀಚ್ಗೆ ಯಾವುದಕ್ಕಾದ್ರೂ ಒಂದಕ್ಕೆ ಹೋಗ್ತೀವಿ. ಸೊ ನೋಡ್ತಾ ಇರಿ ಫುಲ್ ವೀಡಿಯೋನ. ಇವಾಗ ಆಟೋ ಮಾಡಿಕೊಂಡು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಬಟ್ ನಂಗೆ ಈಗ ಹೊಟ್ಟೆ ಹಸಿತಲ್ಲ, ಯಾಕಂದರೆ ಸಮೋಸೆ ತಿಂದ್ಬಿಟ್ವಲ್ಲ.
12 ಗಂಟೆ. ಫೋಟೋ ನಾನು ಎಕ್ಕ ಫೋಟೋ ತಗೊಳ್ಳೋದು ಫಸ್ಟ್.
ರೂಮ್ ಹುಡುಕ್ತಾ ಇದ್ದೀವಿ, ರೂಮ್ ಸಿಗ್ತಾ ಇಲ್ಲ. ನೋಡಬೇಕು ರೂಮ್ ಸಿಗುತ್ತಾ ಸಿಗಲ್ವಾ ಏನು ಎತ್ತ ಅಂತ. ಸಿಕ್ಕಾಪಟ್ಟೆ ರಶ್ ಇವತ್ತು ಉಡುಪಿ ಕೃಷ್ಣನ್ ಟೆಂಪಲಲ್ಲಿ, ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ರಶ್ ಇದ್ದಾರೆ. ವೀಕೆಂಡಲ್ಲಿ ಬಂದಿರೋದ್ರಿಂದ ಇನ್ನೂ ಕೇಳೋದೇ ಬೇಡ, ಇನ್ನೂ ಫುಲ್ ರಶ್. ಇನ್ನೂ 1 ಗಂಟೆ ಆದರೂ ನಾವು ಇನ್ನೂ ಫ್ರೆಶ್ ಅಪ್ಪೇ ಆಗಿಲ್ಲ. ಈಗ ಒಂದು ರೂಮ್ ಹೆಂಗಾದ್ರು ಹುಡುಕಿ ಫ್ರೆಶ್ ಅಪ್ ಆಗಿ ಬೀಚ್ಗೆ ಹೋಗ್ಬೇಕು.
ಇಲ್ಲಿ ಎಲ್ಲ ಎರಡು ಮೂರು ಜನ ಇದ್ದರೆ ಒಂದು ಎರಡು ಜನ.
ಸುತ್ತಾಡಿ ಸುತ್ತಾಡಿ ಕೊನೆಗೆ ಒಂದು ರೂಮ್ ಸಿಕ್ತು. ಸೊ ಇವಾಗ ಫ್ರೆಶ್ ಅಪ್ ಆಗಿ ಡೈರೆಕ್ಟ್ ನಾವು ಬೀಚ್ಗೆ ಹೋಗ್ತಾ ಇದ್ದೀವಿ. ಮುಖನೂ ತೊಳೆದಿಲ್ಲ, ಏನೂ ಇಲ್ಲ, ಫುಲ್ಲು ಹಂಗೆ ಇದ್ದೀವಿ. ಇವಾಗ ಬೇಗ ಬೇಗ ಫ್ರೆಶ್ ಅಪ್ ಆಗಿ ಡೈರೆಕ್ಟು ಬೀಚ್ಗೆ ಹೋಗ್ಬೇಕು.
ಹಂಗೆ ಹಂಗೆ ನೀರಲ್ಲಿ ಆಟ ಕೇಳಂಗಿಲ್ಲ ಯಾರು ನನ್ನ.
ರೂಮ್ಗೆ ಹೋಗಿ ಎಲ್ಲ ಒಂದು ಸ್ವಲ್ಪ ಹಂಗೆ ಫ್ರೆಶ್ ಅಪ್ ಆಗಿ ಈಗ ಬೀಚಿಗೆ ಬಂದಿದ್ದೀವಿ.
ಏನ್ ಕಾಣಿಸ್ತಿರೋದೇ ಅಂಟಿರೋದು.
ಈಗ ಫಸ್ಟು ಬೆಳಿಗ್ಗೆಯಿಂದ ನಾಷ್ಟ ಮಾಡಿಲ್ಲ, ಡೈರೆಕ್ಟ್ ಊಟ ಮಾಡೋಕ್ಕೆ ಬಂದ್ಬಿಟ್ಟಿದ್ದೀವಿ. ಚೆನ್ನಾಗಿ ಊಟ ಮಾಡಿಕೊಂಡು ನೆಕ್ಸ್ಟು ಆಟ ಆಡೋಕ್ಕೆ ಹೋಗ್ತಾ ಇರೋದೆ.
ಫಿಶ್ ಬಿರಿಯಾನಿ ಮಾಡ್ತಾರೆ. ನಾನು ರಂಜಿತ್ ಮನೆ ತಿಂದಿದ್ದೆ.
ಏನ್ ಬೇಕಾ?
ನಮ್ಗೆ ಏನೇನು ಬೇಕು ಅಂತ ಹೇಳಿದ್ದೀವಿ.
ಉಡುಪಿದ ಯಾವ್ದಾದ್ರು ಹೋಟ್ಲು ಸರ್ಚ್ ಮಾಡು.
ಅದು ಬಂದು ನಮ್ಮ ಕೈಗೆ ಸೇರೋಸೋಕ್ಕೆ 1 ಅವರ್ ಆಗುತ್ತೋ 2 ಅವರ್ ಆಗುತ್ತೋ ಅಂತ ಗೊತ್ತಿಲ್ಲ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಿದೆ ಬೆಳಿಗ್ಗೆ ನಾಷ್ಟ ಮಾಡಿಲ್ಲ, ಏನಿಲ್ಲ, ಡೈರೆಕ್ಟ್ ಊಟಕ್ಕೆ ಬಂದಿದ್ದೀವಿ. ಆ ಬೀಚ್ ಬೇರೆ ನಮ್ಮನ್ನ ಸೆಳಿತೈತೆ, ಹೋಗಿ ಎಷ್ಟೊತ್ತಿಗೆ ಅಲ್ಲಿ ಆಟ ಆಡ್ತೀವಿ ಅನ್ನಂಗೆ ಆಗ್ಬಿಟ್ಟೈತೆ. ನಾವೇನೇನೋ ಪ್ಲ್ಯಾನ್ ಮಾಡ್ಕೊಂಡು ಬಂದು ಫಸ್ಟು ಫೋಟೋಸ್ ತಗೋಬೇಕು, ಆಮೇಲಿಂದ ಆಟ ಆಡಬೇಕು, ಏನೇನೋ ಅಂದ್ಕೊಂಡು ಏನೇನೋ ಪ್ಲ್ಯಾನ್ ಈಗ ಚೇಂಜ್ ಆಗೈತೆ. ಫುಲ್ಲಾಗಿ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ ಏನು ಎತ್ತ ಅಂತ ಎಲ್ಲ. ಈಗ ನಾವು ಬುಕ್ ಮಾಡ್ಕೊಂಡಿದ್ದೀವಿ ನೋಡಿ, ನಮ್ಮದು ಊಟ ಬಂದಿದೆ.
ನೋಡಲ್ಲ ಬಿ, ನಿಂಗೆ ದೊಡ್ಡ ಮೀನು ಕಣ ಬಿ, ನಂದು ನಿಂದು ಮೀನು ನೋಡು ಬಿ, ನೋಡಿಲಿ.
ಈಗ ಚೆನ್ನಾಗಿ ಹೊಟ್ಟೆ ಹಸ್ತಿರೋದಕ್ಕೋಸ್ಕರ ಚೆನ್ನಾಗಿ ತಿನ್ಬಿಡ್ಬೇಕು. ಇಟ್ಟು ಖಾಲಿ. ಇವತ್ತು ನಮ್ಮ ಅದಕ್ಕೆ ಮಳೆ ಬರ್ಬೋದು ಅನ್ಸುತ್ತೆ, ಫುಲ್ ಖಾಲಿ ಮಾಡೋಳೆ. ಫೈನಲಿ ಇವಾಗ ಊಟ ಎಲ್ಲ ಮಾಡಿಕೊಂಡು ಬೀಚ್ ಹತ್ರ ಬಂದಿದ್ದೀವಿ.
ಕಾಣಿಸ್ತಾನೆ ಇಲ್ಲ ಕಣೋ.
ನೋಡೆ.
ಕಾಣಿಸ್ತಾ ಇಲ್ಲ ಕಣೆ. ನಡಿಲೇ ಬೇಡ ಕಣೋ.
ಸೊ ಇಷ್ಟೊತ್ತನಕ ಬೀಚಲ್ಲೆಲ್ಲ ಆಟ ಆಡ್ಕೊಂಡು ಬಂದು ಇವಾಗ ಸ್ನಾನ ಎಲ್ಲ ಮಾಡಿ ಮತ್ತೆ ಇವಾಗ ರೂಮ್ ಕಡೆ ಹೋಗ್ತಾ ಇದ್ವಿ. ಸಖತ್ತಾಗಿತ್ತು ಇವತ್ತಿನ ಡೇ ಪೂರ್ತಿ. ಇವಾಗ ಹೋಗಿ ರೆಸ್ಟ್ ಮಾಡಬೇಕು, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ ಪ್ರತಿಯೊಬ್ಬರು ಕೂಡ. ಇವಾಗ ಬೀಚಿಗೆ ಬಾಯ್ ಬಾಯ್ ಹೇಳಿ ಹೋಗ್ತಾ ಇದ್ದೀವಿ. ಇಷ್ಟೋ ತನಕ ಚಂದ ಆಟ ಆಡಿ ಎಂಜಾಯ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ಇವಾಗ ಚುರುಮುರಿ ತಿಂತಾವ್ರೆ. ಬೀಚ್ಗೆ ಬಾಯ್ ಬಾಯ್ ಹೇಳಿ ಬಂದು ಇಲ್ಲಿ ಒಂದು ಚುರುಮುರಿ. ಬೀಚಲ್ಲಿ ಚಂದ ಆಟ ಆಡಿ ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನೈಟ್ ಆಗಿತ್ತು. ಹಾಗೆ ನಾವು ಹೋಗಿದ್ದೆ ಏನೋ ಒಂದು ಫಂಕ್ಷನ್ ಕೂಡ ಆಗ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಜಾತ್ರೆ ಥರ ಎಲ್ಲ ಇತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಇವತ್ತು ನಾವೇನು ದೇವ್ರ ದರ್ಶನ ಮಾಡೋಕ್ಕೆ ಹೋಗಲಿಲ್ಲ. ಫುಲ್ಲು ರಶ್ ಇತ್ತು, ನೀವು ನೋಡ್ತಿರ್ಬೋದು ಎಷ್ಟು ರಶ್ ಇದೆ ಅಂತ. ಅದಕ್ಕೆ ನಾವು ಮಾರ್ನಿಂಗ್ ಹೋಗೋಣ ಅಂದ್ಬಿಟ್ಟು ಬೀಚೆಲ್ಲ ಚಂದ ಆಟ ಆಡಿಕೊಂಡು ಇವತ್ತು ಪೂರ್ತಿ ಡೇ ಅಲ್ಲೇ ಕಳೆದ್ವಿ. ಆಮೇಲಿಂದ ನಾವು ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆದ್ವಿ. ಇನ್ನು ಊಟ ಕೂಡ ಮಾಡಿರಲಿಲ್ವಲ್ಲ, ಇನ್ನು ಊಟ ಮಾಡೋಣ ಅಂತ ಒಂದು ಹೋಟೆಲ್ಗೆ ಹೋಗಿ ನಾವೆಲ್ಲ ಫಿಶ್ ಎಲ್ಲ ತಿಂದು ತಿಂದು ಎಲ್ಲ ಬಾಯಿಗೆ ಬಂದ್ಬಿಟ್ಟಿತ್ತು. ಅದಕ್ಕೋಸ್ಕರ ಏನಾದರೂ ಲೈಟ್ ವೈಟಾಗಿ ತಿನ್ನೋಣ ಅಂದ್ಬಿಟ್ಟು ಹೊಟ್ಟೆ ಎಲ್ಲ ತಂಪಾಗಬೇಕು ಅಂದ್ಬಿಟ್ಟು ಮೊಸರನ್ನ ತಗೊಂಡು ಮೊಸರನ್ನ ತಿನ್ಕೊಂಡು ಬಂದ್ವಿ ಎಲ್ಲರೂ ಕೂಡ. ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಬೀಚ್ ನೋಡಿದ್ದು, ತುಂಬಾ ಕೂಲ್ ಆ್ಯಂಡ್ ಸೂಪರಾಗಿತ್ತು ಎಕ್ಸ್ಪೀರಿಯನ್ಸ್. I like it, ತುಂಬಾ ಖುಷಿ ಆಯಿತು. ಸೊ ಇವಾಗ ಬೀಚಿಂದ ಡೈರೆಕ್ಟಾಗಿ ನಾವು ರೂಮ್ ಬುಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿಗೆ ಬಂದಿದ್ದೀವಿ. ಈಗ ಇಲ್ಲಿಂದ ಊಟ ಮಾಡೋಕೆ ಹೋಗಬೇಕು. ಇನ್ನು ಮಾರ್ನಿಂಗ್ ಎದ್ದು ಟೆಂಪಲ್ಗೆ ಹೋಗಿ ನೆಕ್ಸ್ಟ್ ಇನ್ನೇನಿಲ್ಲ, ಊರ ಕಡೆ ಬರೋದೆ. ಸೊ ಇವಾಗ ಊಟ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಯಾವ ರೀತಿ ಊಟ ಏನು ಎತ್ತ ಅಂತ. ಮನೆ ಇಲ್ಲೊಂದ್ಸಲ ಬಂದು ಫ್ರೆಶ್ ಅಪ್ ಆಗಿ ಹೋಗೋದು. ಇವಾಗ ಹೋಟ್ಲಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಒಂದು ಹೋಟೆಲಿಗೆ ಬಂದಿದ್ದೀವಿ ಊಟ ಮಾಡೋಣ ಅಂತ. ನಾನ್ ವೆಜ್ ತಿಂದು ತಿಂದು ಸಾಕಾಗಿ ಇವಾಗ ಏನಾದರೂ ವೆಜ್ ತಿನ್ನೋಣ ಅಂತ ತಿಂತಾ ಇದ್ದೀವಿ. ಸೊ ಇವಾಗ ಹೋಟೆಲ್ಗೆಲ್ಲ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಬೆಳಗ್ಗೆಯಿಂದ 2 ಸಲ ನಾನ್ ವೆಜ್ ತಿಂದು ತಿಂದು ಫುಲ್ಲು ಒಂಥರ ಇಲ್ಲೇ ಬಂದ್ಬಿಟ್ಟಿತ್ತು. ಅದಕ್ಕೆ ನಾನಂತೂ ಮೊಸರನ್ನ ತರ್ಸ್ಕೊಂಡು ನಾನು, ನಮ್ಮ ಅಣ್ಣ, ಭವನಿ ಎಲ್ಲರೂ ಕೂಡ ಮೊಸರನ್ನನೇ ತಿಂದ್ವಿ. ಸೊ ಚೆನ್ನಾಗಿತ್ತು ಇವತ್ತಿನ ಡೇ ಫುಲ್. ನೀರಲ್ಲಿ ಬೀಚಲ್ಲೆಲ್ಲ ಸಖತ್ತಾಗಿತ್ತು. ನಾನು ಫಸ್ಟ್ ಟೈಮ್ ಬೀಚ್ ನೋಡಿದ್ದು, ತುಂಬಾ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಆಟ ಆಡ್ಕೊಂಡು ಬಂದೆ. ಹಾಗೆ ನೆಕ್ಸ್ಟ್ ಡೇ ಯಾವ ರೀತಿ, ಹಾಗೆ ನೆಕ್ಸ್ಟ್ ಡೇ ವ್ಲಾಗ್ ತುಂಬಾ ಸ್ಪೆಷಲ್ ಆಗಿರುತ್ತೆ. ಸೊ ನೀವು ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಬೇಕು. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್.